ಮದ್ಯಪಾನ ನಮ್ಮ ಸಮಾಜಕ್ಕೆ ಅನೇಕ ಹಾನಿಗಳನ್ನುಂಟು ಮಾಡುತ್ತಿದೆ. ಇದರ ಪರಿಣಾಮವಾಗಿ ಆರೋಗ್ಯ ಹಾನಿ, ಕುಟುಂಬ ಕಲಹ, ಆರ್ಥಿಕ ಹಾನಿ, ಅಪರಾಧಗಳು, ಅಪಘಾತಗಳು, ಸಾಮಾಜಿಕ ಅಶಾಂತಿ ಮುಂತಾದ ಅನೇಕ ದುಷ್ಪರಿಣಾಮಗಳು ಉಂಟಾಗುತ್ತವೆ. ಇಂತಹ ಸಾಮಾಜಿಕ ಪಿಡುಗನ್ನು ನಿರ್ಮೂಲನೆ ಮಾಡಲು ಶ್ರಮಿಸುತ್ತಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಶ್ರಮಿಸುತ್ತಿರುವುದು ಲೋಕ ಕಲ್ಯಾಣ ಕಾರ್ಯವಾಗಿದೆ. ಶಿರಾನಗರದ ಶ್ರೀ ಕನ್ನಿಕಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಾಗೂ ಶಿರಾ, ಮಧುಗಿರಿ ಮತ್ತು ಕೊರಟಗೆರೆಯ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ವತಿಯಿಂದ ಗಾಂಧಿ ಸ್ಮೃತಿ ಹಾಗೂ ಪಾನಮುಕ್ತರಿಗೆ ಅಭಿನಂದನೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀ ಕಾರದೇಶ್ವರ ಮಠದ ಶ್ರೀ ಶಾರದಾ ವೀರ ಬಸವ ಮಹಾಸ್ವಾಮಿಗಳು, ಯುವ ಜನತೆ ಇಂದಿನ ದಿನಗಳಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದ ಹಾಗೂ ಮೊಬೈಲ್ ಗೀಳಿಗೆ ಹಾಳಾಗುತ್ತಿದೆ. ಯುವ ಜನತೆಯ ಆರೋಗ್ಯದ ಮೇಲೆ ಬೀರುವ ದುಷ್ಪರಿಣಾಮ ದೇಶದ ಆರ್ಥಿಕತೆಗೆ ಭಾರಿ ಪೆಟ್ಟನ್ನ ನೀಡುತ್ತೆ. ಜನಜಾಗೃತಿ ಸಂಘಗಳು ಯುವಕರಿಗೆ ಜಾಗೃತಿ ಮೂಡಿಸಲಿ ಎಂದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ನ ಮಾಜಿ ಅಧ್ಯಕ್ಷರಾದ ಎಸ್ ಕೆ ರಾಮಚಂದ್ರ ಗುಪ್ತಾ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಮಂಜುನಾಥ್, ತುಮುಲು ನಿರ್ದೇಶಕರಾದ ಎಸ್ಆರ್ ಗೌಡ, ಪೊಲೀಸ್ ಉಪ ಅಧೀಕ್ಷಕರಾದ ಶೇಖರ್, ಜನಜಾಗೃತಿ ಯೋಜನಾಧಿಕಾರಿ ತಿಮ್ಮಯ್ಯ ನಾಯ್ಕ, ಸದಸ್ಯರುಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮ ಅಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಯೋಜನಾಧಿಕಾರಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಹಾಶಾಸನಕ್ಕೆ ಹೋಗಿ, ಎಲ್ಲಾದ್ರೂ ಹೋಗಿ ಧರ್ಮಸ್ಥಳದೊಂದು ಕೆಲಸ ಸೇವೆ ಇದ್ದೇ ಇರ್ತದೆ. ನಿಮಗೆಲ್ಲರಿಗೂ ನೆನಪು ಮಾಡಿಕೊಡೋದೇನಂತಂದ್ರೆ, ಈ ಜಗತ್ತಲ್ಲಿ ಮನುಷ್ಯ ಏನು ಸಾಧನೆ ಮಾಡಿದ್ರು ಎಲ್ಲವನ್ನೂ ಬಿಟ್ಟು ಬಾಳುವಂತ ಮನುಷ್ಯನಿಗೆ ಬೆಲೆ ಬರಬೇಕು ಅಂತ ಹೇಳಿ ವೀರೇಂದ್ರ ಹೆಗ್ಡೆ ಅವರು ಹಾಲು ಉತ್ಪಾದಕರ ಸಂಘಕ್ಕಾಗಲಿ ರೈತರಿಗಾಗಲಿ ಅತ್ಯಂತ ಶ್ರೇಷ್ಠವಾದ ಕಾಳಜಿಯನ್ನ ತೆಗೆದುಕೊಂಡು ಬಂದಿದ್ದಾರೆ. ನಿಮಗೆಲ್ಲ ಪ್ರಶ್ನೆ ಮಾಡ್ಕೊಂಡು ಬರ್ತಾನೆ, ನಿಮಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳ್ಬೇಕು. ಈಗ ಈ ಸಿಗರೇಟು ಈ ಬೀಡಿ ಸೇದವರೆಲ್ಲ ಏನಾದ್ರು ಎಲ್ಲರೂ ಹೇಳಿ, ನಿಮಗೆಲ್ಲ ಅನುಭವ ಗೊತ್ತಿರ್ತದೆ, ಸಾಮಾನ್ಯ ಮನೆ ಒಳಗೆ ನೋಡ್ತಿರ್ತೀರಿ ನೀವೆಲ್ಲ. ಬೀಡಿ ಸಿಗರೇಟು ಸೇದವರೆಲ್ಲ ಏನಾದ್ರಿ? ಸುಮ್ಮನೆ ಇಟ್ಟುಕೊಳ್ಳಿ, ಹಾಳಾದರು ಅಂತ ಅಷ್ಟೇ ಇಟ್ಟುಕೊಳ್ಳೋಣ. ಬೀಡಿ ಸಿಗರೇಟ್ ಸೇದವರೆಲ್ಲ ಏನಾದ್ರು ಹಾಳಾದರು. ಬೀಡಿ ಸಿಗರೇಟ್ ತಯಾರು ಮಾಡಿದವನು ಏನಾದ? ಹಾ, ಉತ್ತರ ಏನ್ ಬರ್ಬೇಕು? ಉದ್ಧಾರ ಆದ.
ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಬಡ ಕುಟುಂಬಗಳನ್ನು ಕೂಡ ಇವತ್ತು ಮೇಲೆತ್ತಿ ಅವರು ಕೂಡ ಸ್ವಾವಲಂಬಿಯಾಗಿ ಒಂದು ಜೀವನವನ್ನು ಮಾಡೋದಕ್ಕೆ ಹೆಚ್ಚು ಇವತ್ತು ಆಸರೆಯಾಗಿರ್ತಕ್ಕಂಥ ಈ ಸಂಸ್ಥೆ ನಿಜ ಕೂಡ ನಮ್ಮ ಕರ್ನಾಟಕದ ಪಾಲಿಗೆ ಒಂದ್ ರೀತಿ ಎರಡನೇ ಸರ್ಕಾರವಾಗಿ ಇವತ್ತು ಕೆಲಸ ಮಾಡ್ತಾರೆ.
ಇವತ್ತು ಹಲವಾರು ಊಹಾಪೋಹಗಳನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಹಲವಾರು ವದಂತಿಗಳನ್ನ ಇವತ್ತು ಹಬ್ಬಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ಇಂಥ ಒಂದು ಪವಿತ್ರವಾಗತಕ್ಕಂಥ ಒಂದು ಸಂಸ್ಥೆಯ ವಿರುದ್ಧ ಪಿತೂರಿಯನ್ನ ಮಾಡ್ತಾ ಇರ್ತಕ್ಕಂಥವ್ರು ಈಗಾಗಲೇ ಅವರ ಬಣ್ಣ ಇವತ್ತು ಬಯಲಾಗ್ತಾ ಇದೆ. ಅವರ ಎಲ್ಲ ಅವರ ಏನು ಒಂದು ಮೈತ್ರಿಕೂಟದಲ್ಲಿ ಯಾವ ರೀತಿ ಒಂದು ವಿಷ ಬೀಜವನ್ನು ಸಮಾಜಕ್ಕೆ ಬಿತ್ತಿ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳದ ಮೇಲೆ ಆಪಾದನೆಯನ್ನು ಹೊರಿಸಿ ತಮ್ಮ ಏನು ಒಂದು ಸೇಡನ್ನು ತೀರಿಸುವಂತ ಒಂದು ಪ್ರಯತ್ನ ಪಟ್ಟಿದ್ರು, ಅವೆಲ್ಲವೂ ಕೂಡ ಈಗ ಸಮಾಜದಲ್ಲಿ ಎಳೆ ಎಳೆಯಾಗಿ ಹೊರಗೆ ಬಂದು ಇವತ್ತು ಅವರ ಬಣ್ಣನೇ ಕೂಡ ಬಯಲಾಗಿ ಅವರೇ ಇವತ್ತು ಜೈಲುಗಳಿಗೆ ಹೋಗ್ತಕ್ಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇದೀಗ ರಾಜ್ಯಾದ್ಯಂತ ಶಾಪವಾಗಿ ಪರಿಣಮಿಸಿರುವ ಅಬಕಾರಿ ಟಾರ್ಗೆಟ್ ಪದ್ಧತಿಯನ್ನು ರದ್ದುಪಡಿಸಬೇಕು ಹಾಗೂ ಅಬಕಾರಿ ಕಾಯ್ದೆಯನ್ನು ಪರಿಷ್ಕರಿಸಿ ತಿದ್ದುಪಡಿ ತರಬೇಕು. ಜನಜಾಗೃತಿಯ ವೇದಿಕೆಯು ನಡೆಸುವ ಕಾರ್ಯ ಚಟುವಟಿಕೆಗಳಲ್ಲಿ ಸಂಪೂರ್ಣ ಸಹಕಾರ ನೀಡುವಂತೆ ಅಬಕಾರಿ ಇಲಾಖೆ ಪೊಲೀಸ್ ಇಲಾಖೆಗೆ ಆದೇಶಿಸಬೇಕೆಂದು ಈ ವೇದಿಕೆ ಒತ್ತಾಯಿಸುತ್ತಿದೆ. ಶಾಲಾ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಮದ್ಯಪಾನ ಮತ್ತಿತರ ದುಶ್ಚಟಗಳ ವಿರುದ್ಧ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವೇದಿಕೆಯು ವರ್ಷಂಪ್ರತಿ ಕಾರ್ಯಕ್ರಮ ರೂಪಿಸುತ್ತಿದೆ. ಈ ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆಯ ಮೂಲಕವೇ ಆಯೋಜಿಸಲು ಆದೇಶಿಸಬೇಕು ಹಾಗೂ ಶಾಲಾ ಪಠ್ಯ ಪುಸ್ತಕಗಳಲ್ಲಿ ಮಾದಕ ವಸ್ತುಗಳ ಸೇವನೆ ವಿರುದ್ಧ ಜಾಗೃತಿ ಮೂಡಿಸುವ ಪಠ್ಯವನ್ನು ಅಳವಡಿಸಬೇಕೆಂದು ವೇದಿಕೆ ಒತ್ತಾಯಿಸುತ್ತಿದೆ. ಸರ್ಕಾರದ ವತಿಯಿಂದ ಯಾವುದೇ ಹೊಸ ಮದ್ಯದಂಗಡಿ, ಬಾರ್, ವೈನ್ ಶಾಪ್ಗಳಿಗೆ ಪರವಾನಗಿ ನೀಡಬಾರದು. ನಗರ ಪ್ರದೇಶದಲ್ಲಿರುವ ಬಾರ್, ವೈನ್ ಶಾಪ್ಗಳನ್ನು ಗ್ರಾಮಾಂತರ ಪ್ರದೇಶಕ್ಕೆ ಸ್ಥಳಾಂತರ ಮಾಡಬಾರದು. ಸ್ಥಳೀಯ ಜನಪರ ಸಂಘಟನೆಗಳು, ಒಕ್ಕೂಟಗಳು, ಧಾರ್ಮಿಕ ಕೇಂದ್ರಗಳು, ದಲಿತ ಸಂಘಟನೆಯವರು ಆಕ್ಷೇಪಿಸಿರುವ ಕಡೆಗಳಲ್ಲಿ ಯಾವುದೇ ಮದ್ಯದಂಗಡಿಗಳಿಗೆ ಅವಕಾಶ ನೀಡಬಾರದೆಂದು ಈ ವೇದಿಕೆ ಆಗ್ರಹಿಸುತ್ತದೆ.
ನನಗಂತೂ ನಂಬಿಕೆ ಇಲ್ಲ. ಎಲ್ಲ ದೊಡ್ಡವ್ರು ಹೇಳ್ತಾರೆ ಏಳು ಜನ್ಮ ಐತೆ, ಏಳೇಳು ಜನ್ಮ ಐತೆ, ಏಳು ಏಳು ಅಂದ್ರೆ seven into seven forty nine ಅಂತ. ಅದು ನನ್ಗೆ ಇಲ್ಲ. ದೇವರು ಒಂದು ಜನ್ಮ ಕೊಟ್ಟಿದ್ದಾನೆ, ಈ ಜನ್ಮದಲ್ಲಿ ಅರ್ಥಪೂರ್ಣವಾಗಿ ಬದುಕಬೇಕು, ನಾಲ್ಕು ಜನಕ್ಕೆ ಮಾದರಿ ಆಗೋ ಥರ ಇರಬೇಕು, ನಾಲ್ಕು ಜನ ನಮ್ಮನ್ನು ನೋಡಿ ಸಹಿಬೇಕು. ಇದರಿಂದ ಈ ಚಟದಿಂದ ಏನೆಲ್ಲ ಪರಿಣಾಮ ಆಗ್ತವೆ ಅಂತ ಒಂದೊಂದಾಗಿ ಹೇಳ್ತಾ ಹೋದ್ರೆ, ಮೊದಲಿಗೆ ಸಾಮಾಜಿಕವಾಗಿ ಇವರು ನಮ್ಮ ಹನುಮಂತು ಹೇಳ್ತಾ ಇದ್ರು, ರಾಜಣ್ಣವ್ರು ಹೇಳಿದ್ರು, ನಿನ್ನ ಹೆಂಡತಿ ಮಕ್ಕಳು ಊರ ಮಧ್ಯದಲ್ಲಿ ಊರ ಮಧ್ಯದಲ್ಲಿ ದೇವಸ್ಥಾನಕ್ಕೋ ಅಂಗಡಿಗೆ ಮತ್ತೊಂದಕ್ಕೋ ನಡ್ಕೊಂಡು ಹೋಗ್ತಾ ಇದ್ರೆ ನೋಡಿದಂಥ ಜನ ಏನನ್ಬೇಕು, ಏಯ್ ನಮ್ಮ ಹನುಮಂತನ ಹೆಂಡತಿ ಹೋಗ್ತಿದಾರಪ್ಪ, ಹನುಮಂತನ ಮಕ್ಕಳು, ರಾಜಣ್ಣನ ಮಗಳು ಮೆಡಿಕಲ್ ಮಾಡ್ತಾರೆ ಹೋಗ್ತಿದ್ದಾರೆ, ಒಂದು ಅಪ್ರಿಷಿಯೇಟ್ ಮಾಡೋ ಥರ. ಅದ್ಬಿಟ್ಟು ನೆನ್ನೆ ಅಲ್ಲಿ ಗಟಾರದ ಬಿದ್ದಿದ್ದಲ್ಲ, ಚರಂಡಿಲಿ ಬಿದ್ದಿದ್ದಲ್ಲ, ಅವನ ಹೆಂಡತಿ ನೋಡೋಳು ಹಾಗೆ ಅಂತಂದ್ರೆ, ಆವಾಗ ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ಸಂಬಂಧಿಕರು, ನಿಮ್ಮ ತಂದೆ ತಾಯಿ ಅವರು ನೊಂದ್ಕತ್ತಾರಲ್ಲ, ಒಂದು ಫೀಲ್ ಆಗುತ್ತಲ್ಲ, ಅವ್ರಿಗೆ ಮಾನಸಿಕವಾಗಿ ನೋವಾಗುತ್ತಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗುತ್ತಾ?
ಆ ನೋವಿಗೆ ಬೆಲೆ ಕಟ್ಟಕ್ಕಾಗತ್ತಾ? ನಿಮ್ಮ ಮಕ್ಕಳ ದೃಷ್ಟಿನಲ್ಲಿ ನೀವು ವಿಲ್ಲನ್ಗಳಾಗ್ತೀರಿ. ಥೂ, ಎಂಥವ್ನ ಹೊಟ್ಟೆಲಿ ಹುಟ್ಬಿಟ್ನಪ್ಪ. ನಿಮ್ಮ ಮಕ್ಕಳ ದೃಷ್ಟಿ ನೀವು ನಮ್ಮಪ್ಪ ಗ್ರೇಟ್ ಅನ್ನೋ ತರ ಇರ್ಬೇಕೇ ಹೊರತು ಇಂಥವ್ರ ಹೊಟ್ಟೆಲಿ ನಾವು ಯಾಕಾದ್ರೂ ಹುಟ್ಟಿದ್ವಿ ಅಂತಂತ ಅನ್ನಿಸ್ಕೋ ಪರಿಸ್ಥಿತಿಗೆ ಹೋಗ್ಬಾರ್ದು.
ಬಹಳ ಬೇಸರ ತಂದಿದೆ. ನೀವೆಲ್ಲ ಬಂದಿದ್ದೀರಿ, ಬಹಳ ಸಂತೋಷ. ಇನ್ನಷ್ಟು ಜನ ಇವತ್ತು ಕುಡಿತವನ್ನು ಬಿಟ್ಟವರು ಎರಡೂವರೆ ಸಾವಿರಕ್ಕಿಂತ ಮಿಕ್ಕಿದ ಜನ ನಮ್ಮ ಜಿಲ್ಲೆಯಲ್ಲಿ ಇಲ್ವಾ? ಇಲ್ವಾ? ಅವರನ್ನು ಒಟ್ಟು ಸೇರಿಸುವಂತ ಪ್ರಯತ್ನ ಅಂದ್ರೆ, ನಮ್ಮಲ್ಲಿ ಕುಡಿತ ಬಿಟ್ಟ ಕೂಡಲೇ ನಾನು ಎಣ್ಣೆ ಬಿಟ್ಟಿದ್ದೇನೆ, ನಾಲ್ಕು ಜನರ ಎದುರಲ್ಲಿ ನಾನು ಎಣ್ಣೆ ಬಿಟ್ಟಿದ್ದೇನೆ ಅಂತ ಹೇಳಲಿಕ್ಕೆ ಒಪ್ಪಿಕೊಳ್ಳುವುದು ಅವನಿಗೆ ಅಹಂ. ಅದು ಬಿಟ್ಟು ಬಿಡಿ ಬಂಧುಗಳೇ. ಪೂಜ್ಯ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಯಾರಿಗೆ ಬೇಡದಂತ ನಮ್ಮನ್ನು ಮದ್ಯಪಾನದ ಮಧ್ಯದಲ್ಲಿ ಬಿದ್ದ ನಮ್ಮನ್ನು ಮೇಲೆತ್ತಿ ನಮ್ಮ ಬದುಕಿಗೆ ಕೂಡ ಒಂದು ಹೊಸ ಬೆಳಕನ್ನು ಕೊಡಬೇಕೆನ್ನುವ ಉದ್ದೇಶದಿಂದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕಡಿಮೆ ದಿನದಲ್ಲಿ ಕಡಿಮೆ ಖರ್ಚಿನಲ್ಲಿ ಒಬ್ಬ ವ್ಯಕ್ತಿಯ ಅಂತರಂಗವನ್ನು ಭೇದಿಸಿ ಮಾನಸಿಕವಾಗಿ, ದೈಹಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಮನಪರಿವರ್ತನೆ ಮಾಡಿ ಒಬ್ಬ ವ್ಯಕ್ತಿಯನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಂತ ಕೆಲಸವನ್ನು ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಹೆಗ್ಗಡೆಯವರಿಗೆ ನಾವು ಕೋಟಿ ಕೋಟಿ ನಮನಗಳನ್ನು ಇವತ್ತು ಸಲ್ಲಿಸಬೇಕು.
ಒಂದು ಕಾರ್ಯಕ್ರಮ ಜನಜಾಗೃತಿ ವೇದಿಕೆ ಕಾರ್ಯಕ್ರಮ. ನಿಮ್ಮೆಲ್ಲ ತಿಳಿದಂತೆ ಕೊಡುತ್ತಾಯೇ ವರವ ಕುಡುಕನಲ್ಲದ ಗಂಡನ ಅಂತ ಹೇಳುವಂತ ಒಂದು ಮಾತಿದೆ. ಬಹುಶಃ ನಮ್ಮ ಬದುಕಿನಲ್ಲಿ ನನ್ನಲ್ಲಿ ಬಡತನ ಇರ್ಬೋದು, ಆದ್ರೆ ವ್ಯಸನ ಅಂತ ಬಂದಾಗ ಬಹುಶಃ ಬಡತನಕ್ಕಿಂತ ಹಾಳದು. ನನಗಿವತ್ತು ಬಡತನ ಇದ್ರೆ ನಾನು ದುಡಿದು ಅದನ್ನು ಸರಿಪಡಿಸ್ಕೊಳ್ಬೋದು, ಆದ್ರೆ ವ್ಯಸನ ಅಥವಾ ಚಟಕ್ಕೆ ಬಿದ್ರೆ ಖಂಡಿತ ಬದುಕನ್ನು ಸರಿಪಡಿಸ್ಕೊಳ್ಳಿಕ್ಕೆ ಬಹಳ ಕಷ್ಟ ಇದೆ. ಹಾಗಾಗಿ ತೊಂಬತ್ತಾರರಿಂದ ತೊಂಬತ್ತಾರು ತೊಂಬತ್ತೇಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ದೊಡ್ಡ ಮೈಲುಗಲ್ಲು ಅಂತ ಹೇಳ್ಬೋದು. ತೊಂಬತ್ತಾರು ತೊಂಬತ್ತೇಳರಲ್ಲಿ ಪಾನಮುಕ್ತ ಗ್ರಾಮವಾಗಿ ಬೆಳ್ತಂಗಡಿ ತಾಲೂಕನ್ನು ಘೋಷಣೆ ಮಾಡಿತ್ತು ಅವತ್ತಿನ ಸರ್ಕಾರ, ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಅಥವಾ ಧರ್ಮಸ್ಥಳದ ಒಂದು ಆಶ್ರಯದಂತೆ. ಆದ್ರೆ ಆ ಸಂದರ್ಭದಲ್ಲಿ ನಾವು ತಿಳ್ಕೊಂಡಂತ ಅಂಶ ಏನ್ ಕೇಳಿದ್ರೆ, ಯಾವುದೇ ಒಂದು ವಿಚಾರವನ್ನ ಬಲವಂತದಿಂದ ಬಂದ್ ಮಾಡಿದ್ರೆ ಅದು ಪ್ರಯೋಜನ ಇಲ್ಲ.